ಯುವಕನಿಂದ ಆಸ್ಪತ್ರೆ ಸಿಬ್ಬಂದಿ ಮೇಲೆ ಹಲ್ಲೆ. ಹೌದು, ಕುಡಿದ ಮತ್ತಿನಲ್ಲಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದ ಯುವಕ ಆಸ್ಪತ್ರೆ ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಿನ್ನೆ ರಾತ್ರಿ ಜರುಗಿದೆ. ಬಗ್ಗೇನಹಳ್ಳಿ ಗ್ರಾಮದ ಅರುಣ್ ಕುಮಾರ್ ಎಂಬ ಯುವಕ ಬೈಕ್ನಲ್ಲಿ ಬಿದ್ದು ಗಾಯ ಆಗಿದೆ ಎಂದು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬಂದು ಅಲ್ಲಿಯ ಡ್ಯೂಟಿಯಲ್ಲಿದ್ದ ದಿವ್ಯಾ ಎಂಬ ನರ್ಸ್ ಜೊತೆ ಜಗಳ ತೆಗೆದಿದ್ದ. ಜಗಳ ಬಿಡಿಸಲು ಹೋಗಿದ್ದ ಆಸ್ಪತ್ರೆಯ ಸಿಬ್ಬಂದಿ ಲೋಕೇಶ್ ಎಂಬಾತನ ಮೇಲೆ ಹಲ್ಲೆ ಮಾಡಿದ್ದಾನೆ. ಘಟನೆಯಲ್ಲಿ ಲೋಕೇಶ್ ತೀವ್ರ ಗಾಯಗಳಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದೇ ವೇಳೆ ಗಾಯಾಳು ಲೋಕೇಶ್ ಮಾತನಾಡಿ, ನಮ್ಮ ಸಿಬ್ಬಂದಿಯೊಂದಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಗಳವಾಡುತ್ತಿದ್ದ. ಇದನ್ನು ನೋಡಿ ನಾನು ಜಗಳ ಬಿಡಿಸಲು ಹೋದಾಗ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂದರು. ಇದೇ ವೇಳೆ ವೈದ್ಯರಾದ ಜಗನ್ನಾಥ್ ಮಾತನಾಡಿ, ನನ್ನ ಬಳಿ ಚಿಕಿತ್ಸೆಗೆ ಬಂದಾಗ ನಾನು ತಪಾಸಣೆ ಮಾಡಿ ಮೆಡಿಸಿನ್ ಪಡೆಯಲು ಹೊರಗಿದ್ದ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳೊಂದಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದಾನೆ. ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಲಾಗಿದೆ ಎಂದರು. ಈ ಘಟನೆ ಸಂಬಂಧ ಹಲ್ಲೆಗೊಳಗಾದ ಲೋಕೇಶ್ ಆರೋಪಿ ಅರುಣ್ ಕುಮಾರ್ ವಿರುದ್ಧ ಜಗಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. M D Abdul Raqeeb, N K S T four news, Jagalur.
ಒಳಗಡೆ ಪೇಷಂಟ್ ತೋರ್ಸ್ಕೊಂಡು ಬಂದರು. ಏನೋ ಬೆಡ್ ಮೇಲೆ ಏನೋ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಇಂಜೆಕ್ಷನ್ ಕೊಟ್ಟ ಮೇಲೆ ಹಿಂಗೆ ಸಿಸ್ಟ್ರ್ ಮೇಲೆ ಹಿಂಗೆ ಯಾಕೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ತಿಲ್ಲ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂಡು
ಊಟ ಇಂಜೆಕ್ಷನ್ ಬೇಡ, ಇಂಜೆಕ್ಷನ್ ಬೇಡ ಅಂತ ಹೇಳಿ
ಈಗ ಒಳಗಡೆ ಬಂದು ಡಾಕ್ಟರ್ ಹತ್ರ ಡಾಕ್ಟರ್ ಹತ್ರ ತೋರಿಸ್ಬೇಕಾದ್ರೆ ಹಿಂಗೆ ಸಿಸ್ಟ್ರ್ ಮೇಲೆ ಹಿಂಗೆ ಏನೋ ಕೆಟ್ಟದಾಗಿ ಬೈದಾಗ ನಾನು ಬಿಡ್ಸೋಕೆ ಹೋದ್ಮೇಲೆ ನನ್ನ ನನಗೆ ಇದ್ರ ಮೇಲೆ ಹಿಂಗೆ ಮಾಡಿದ್ದಾರೆ, ಹೊಡೆದಿದ್ದಾರೆ.
ಏನು ಕಾರಣಕ್ಕಂತ ಹೇಳಿ?
ಏನು ಕಾರಣಕ್ಕಂದ್ರೆ ಅವನು ಫುಲ್ ಡ್ರಿಂಕ್ಸ್ ಮಾಡಿದ್ದ.
ಹಾಂ,
ಹಂಗಾಗಿ ಸಿಸ್ಟ್ರ್ ಮೇಲೆ ಈ ರೀತಿ ಕೆಟ್ಟದಾಗಿ ಮಾತಾಡಕ್ಕಾರ ಸರಿ ಆಯ್ತಪ್ಪ ಹಿಂಗೆ ಕಳಿಸಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿದ್ದ ಅವನು.
ಯಾರು ಹಲ್ಲೆ ಮಾಡಿದವನ ಹೆಸರೇನಾದ್ರು ಗೊತ್ತಾ?
ಬಗ್ಗೇನಹಳ್ಳಿನಂತೆ, ಅವನ ಹೆಸರು ಅರುಣ್ ಕುಮಾರ್ ಅಂತೇಳಿ.
ಹಾಂ, ಸರಿ.
ಇವತ್ತು ಈವ್ನಿಂಗು ಒಂದು ಘಟನೆ ಆಗಿದೆ. ಆ, ಇವತ್ತು ಅರುಣ್ ಕುಮಾರ್ ಅಂತ ಒಂದು ಪೇಷಂಟು ಬಿದ್ದು ಬಂದಿದೆ ಅಂತ ಬಂದಿದ್ರು. ಆಗ ನಾವು ಮೆಡಿಸಿನ್ ಬರೆದು ಕಳಿಸಿದಾಗ ಅಲ್ಲಿ ಮೆಡಿಸಿನ್ ತಗೊಳಕ್ ಹೋಗುವಾಗ ಅಲ್ಲಿ ಸಿಸ್ಟರ್ಗಳ ಮೇಲೆ ಅವಾಚ್ಯ ಶಬ್ದಗಳ ನಿಂದನೆ ಮಾಡಿದ್ದಾರೆ. ಮತ್ತೆ ಅದನ್ನ ಏನಕ್ಕೆ ಅಂತ ಕೇಳಕ್ಕೆ ನಮ್ಮ ಡ್ಯೂಟಿ ಸ್ಟಾಫ್ ಹೋದಾಗ ಅವ್ರ ಮೇಲೆ ಅವರ ಪೇಷಂಟ್ ಮತ್ತೆ ಪೇಷಂಟ್ ಕಡೆಯವರು ಹಲ್ಲೆ ಮಾಡಿದ್ದಾರೆ. ಇದರ ರಿಲೇಟೆಡ್ ಆಗಿ ಎಲ್ಲ ನಮ್ಮ ಹೆಲ್ತ್ ಸ್ಟಾಫ್ಗಳು ಹೋಗಿ ಪೊಲೀಸ್ ಕಂಪ್ಲೇಂಟಿಗೆ ನಾವು ಇನ್ಫಾರ್ಮ್ ಮಾಡಿ ಬಂದಿದ್ದೀವಿ. ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಮುಂದಿನ ತನಿಖೆಗಳಿಗಾಗಿ. ಓಕೆ.
ಹಾಂ, ಹೇಳಿ, ಹೆಂಗಾಯ್ತು ಅದು ಘಟನೆ ಇದು?
ಅವ್ರು ಬಂದರು, ಬಿದ್ದು ಬಂದಿದೆ ಅಂತ ಹೇಳಿದರು. ಬಂದ ತಕ್ಷಣ ಅವ್ರಿಗೆಲ್ಲ ಇಂಜೆಕ್ಷನ್ ಎಲ್ಲ ಕೊಟ್ಟು ಟ್ರೀಟ್ಮೆಂಟ್ ಎಲ್ಲ ಆಗಿತ್ತು. ಅದು ಗುಳಿಗೆ ಇಸ್ಕೊಬರ್ರಿ ಅಂತ ಹೇಳಿದ್ರು ಅಷ್ಟೇ. ಮುಂದೆ ಹೋಗಿ ಅಷ್ಟಕ್ಕೇ ಹಿಂಗೆ ಮಾಡೋದು, ನೀವು ಕುತ್ಕೊಳಕ್ಕೆ ಹೇಳ್ಬೇಕು, ನಿಂತ್ಕೊಳಕ್ಕೆ ಹೇಳ್ಬೇಕು, ಹಾಂ ಆಮೇಲೆ ನಿಮ್ಮ ಹೆಸ್ರೇ ನಮ್ಮ ಮೇಲ್ಮೇಲೆ ನಮ್ಗೆ ಹಲ್ಲೆ ಮಾಡಕ್ಕೆ ಬಂದುಬಿಟ್ರು ಅವರು.
ಹೇಳಿ.
ಅದೇ ಹಂಗೆ ಹಂಗೆ ಹೇಳಿದ್ದಕ್ಕೆ ಅವ್ರಿಗೆ ನಮಗೆ ಕೆಟ್ಟ ಕೆಟ್ಟ ಮಾತೆಲ್ಲ ಬೈದು ಅದು ಹೊಡೆಯೋಕ್ಕೆ ಬಂದುಬಿಟ್ರು. ಅದಕ್ಕೆ ನಮ್ಮ ಜೊತೆ ಕೆಲಸ ಮಾಡೋ ಲೋಕಿ ಅಣ್ಣ ಬಂದು ಅವ್ರು ಬಿಡ್ಸೋಕೆ ಹೋದಕ್ಕೆ ಅವ್ರಿಗೆ ಇಟ್ಕೊಂಡು ಹೊಡೆದ್ಬಿಟ್ರು.
ಹ್ಞೂ.
ಹಿಂಗೆ ತುಂಬ ಆಗಿದ್ದಾವೆ.
ಹ್ಞೂ.
ಏನಾದರೂ ನಮ್ಮ ದಿನ ಇದೇ ಥರ ಜಗಳ ಆಗ್ತಾನೆ ಇದ್ದರೆ ನಮಗೆ ಭದ್ರತೆನೇ ಇಲ್ದಂಗೆ ಆಗೈತೆ ಕೆಲಸ ಮಾಡೋಕ್ಕೆ. ಏನಾದ್ರು ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ನಮಗೆ.
ಇಲ್ಲಿ ಪೊಲೀಸ್
ಪೊಲೀಸ್ ರಾತ್ರಿ ಎಲ್ಲ ಈ ಥರ ಕೆಲಸ ಮಾಡ್ತಿದ್ವಿ, ನಮಗೆ ಭದ್ರತೆನೇ ಇಲ್ದಂಗೆ ಆಗೈತೆ. ಅದಕ್ಕೆ ಪೊಲೀಸರ ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಾಗುತ್ತೆ.
ಹ್ಞೂ.
ಅವ್ರು ಬ ಜಗಳ ಮಾಡೋರು ನಮಗೆ ಕೆಲಸ ಮಾಡೋಕ್ಕೆ ಇದಿಲ್ದಂಗೆ ಭಯ ಆಗುತ್ತೆ.
ಭಯ ಅನಿಸುತ್ತೆ. ಹ್ಞೂ.
ಇದು ಮದ್ಯಪಾನ ಮಾಡ್ಕೊಂಬರ್ರೆ ಜಾಸ್ತಿ ಆಗಿಬಿಟ್ರೆ ನೈಟ್ ಟೈಮಲ್ಲಿ ಡ್ಯೂಟಿ ಮಾಡೋಕ್ಕೂ ಆಗ್ತಾಯಿಲ್ಲ ಹೆಣ್ಮಕ್ಳಿಗೆ, ಭಾಳ ಕಷ್ಟ ಆಗ್ತೈತೆ.
ಅದಕ್ಕೆ ದಯವಿಟ್ಟು ಇಲ್ಲಿ ವ್ಯವಸ್ಥೆ ಇಲ್ಲಿ ಪೊಲೀಸ್.
ಅದಕ್ಕೆ ದಯವಿಟ್ಟು ಏನಾರು ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಸರ್.
ನಿಮ್ಮ ಹೆಸರು?
ದಿವ್ಯಾ ನನ್ನ.
ದಿವ್ಯಾ.